If you want to be victorious,
ನೀವು ಜಯಶಾಲಿಗಳಾಗಿರ್ಬೇಕಂದ್ರೆ,
if you want to be, I mean, supernatural people,
ನೀವು ಯಾವಾಗಲೂ ಅಸಾಧಾರಣ ಜನರಾಗಿರ್ಬೇಕಂದ್ರೆ
அவரை ஆள விட்டு கொடு.
ಅವರನ್ನ ಆಳ್ವಿಕೆ ಮಾಡಲು ಬಿಟ್ಟು ಕೊಡಿ.
Leave the driver's seat to the Holy Ghost.
ಆ ಒಂದು ಡ್ರೈವರ್ ಸೀಟನ್ನ ಒಂದು ಪರಿಶುದ್ಧಾತ್ಮನಿಗೆ ಬಿಟ್ಟು ಕೊಡಿ.
Don't tell him, I will tell you drive. No, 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 no.
ನಾನ್ ಹೇಳ್ತೀನಿ, ನೀವು ಗಾಡಿಯನ್ನ ಓಡಿಸಿ ಎಂಬುದಾಗಿ ಹೇಳ್ಬೇಡಿ.
I mean, you just relax.
ನೀವು ಹಾಗೆ ಸುಮ್ಮನೆ ಅಲ್ಲಿ ಕುಳಿತುಕೊಳ್ಳಿ.
கண்ணை மூடிட்டு தூங்கு. அவர் நீ எங்க சேரணுமோ அங்க போய் சேர்த்துருவார்.
ಕಣ್ಣನ್ನ ಮುಚ್ಚಿಕೊಂಡು ನಿದ್ದೆ ಮಾಡಿ. ಆತನು ನೀವು ಎಲ್ಲಿಗೆ ಸೇರಬೇಕೋ ಅಲ್ಲಿಗೆ ನಿಮ್ಮನ್ನ ಸೇರಿಸ್ತಾನೆ.
As a baby sleeps when the father drives.
ಆ ಒಂದು ತಂದೆಯ ಒಂದು ಪ್ರಯಾಣ, ಒಂದು ಚಲ ವಾಹನವನ್ನ ಚಯ ಚಲಾಯಿಸುವಾಗ ಮಗು ಹೇಗೆ ಮಲಗಿಕೊಳ್ತದೋ
அதே மாதிரி நிம்மதியா தூங்கு.
ಅದೇ ರೀತಿಯಲ್ಲಿ ನೆಮ್ಮದಿಯಾಗಿ ಮಲಗಿಕೊಳ್ಳಿ.
ஆவியானவரே, நீங்க இருக்க எனக்கு ஏன் பயம்?
ಪರಿಶುದ್ಧಾತ್ಮನೇ, ನೀವು ಇರುವಾಗ ನನಗೆ ಯಾಕೆ ಭಯ?
நீங்க இருக்க நான் ஏன் கவலைப்படணும்?
ನೀವು ಇರುವಾಗ ನಾನು ಯಾಕೆ ಚಿಂತೆ ಮಾಡಬೇಕು?
My dear people of God, Holy Spirit is your comforter.
ನನ್ನ ಪ್ರೀತಿಯ ದೈವ ಜನರೇ,
You are not a comforter to the Holy Spirit.
ಪರಿಶುದ್ಧಾತ್ಮನು ನಿಮಗೆ ಸಂತೈಸುವ ಆತ್ಮನು, ನೀವು ಪರಿಶುದ್ಧಾತ್ಮನಿಗೆ ಸಂತೈಸುವ ಆತ್ಮನಲ್ಲ.
Many of us have become comforter to Holy Spirit.
ಎಷ್ಟೋ ಜನರು ಆ ಒಂದು ಪರಿಶುದ್ಧಾತ್ಮನಿಗೆ ಸಂತೈಸುವಿಕೆಯನ್ನ ಮಾಡ್ತಾರೆ.
We say, Holy Spirit, I know Holy Spirit.
ಅವ್ರು ಹೇಳ್ತಾರೆ, ಪರಿಶುದ್ಧಾತ್ಮನೇ, ನನಗ್ ಗೊತ್ತು ಪರಿಶುದ್ಧಾತ್ಮನೇ,
I know how tough it is, Holy Spirit.
ನನಗೆ ಗೊತ್ತು ಅದು ಎಷ್ಟು ಕಠಿಣವಾದದೆಂಬುದಾಗಿ.
No, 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 no.
ಇಲ್ಲ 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 ಇಲ್ಲ.
எத்தனை பேர் சொல்றீங்க?
ಎಷ್ಟು ಜನ ಹೇಳ್ತೀರಾ?
அவர் கரத்துல விட்டு கொடுத்தாலே போதும்,
ಅವರ ಕರದಲ್ಲಿ ಬಿಟ್ಟು ಕೊಟ್ರೇನೆ ಸಾಕು,
அவர் எல்லாமே செய்து முடிப்பார்.
ಆತನು ಎಲ್ಲವನ್ನ ಮಾಡಿ ಮುಗಿಸ್ತಾನೆ.
He will do it in his time.
ಆತನ ಒಂದು ಸಮಯದಲ್ಲಿ ಅದನ್ನ ಮಾಡಿ ಮುಗಿಸ್ತಾನೆ.
நீங்க நினைக்கிறதை பார்க்கிலும்,
ಅಪ ನೀವು ನೆನೆಸುವುದಕ್ಕಿಂತಲೂ, ನೀವು ಯೋಚಿಸುವುದಕ್ಕಿಂತಲೂ
நீங்க யோசிக்கிறதை பார்க்கிலும் கொஞ்சம் அதிகமா இல்ல, மிகவும் அதிகமா
ಸ್ವಲ್ಪ ಅಧಿಕವಾಗಿ ಅಲ್ಲ, ಒಂದು ಹೆಚ್ಚು ಅಧಿಕವಾಗಿ
அவர் காரியங்களை செய்கிறவர்.
ಆತನು ಕಾರ್ಯಗಳನ್ನ ಮಾಡುವ ಆತನು.
பக்கத்துல இருக்கிறவங்களை பார்த்து சொல்லுங்க,
ಪಕ್ಕದಲ್ಲಿರೋರ್ನ ನೋಡಿ ಹೇಳಿ,
Be sensitive to the Holy Ghost.
ಪರಿಶುದ್ಧಾತ್ಮನಿಗೆ ಸೂಕ್ಷ್ಮತೆ ಉಳ್ಳವರಾಗಿರ್ರಿ.
எத்தனை பேர் ஆமென் சொல்றீங்க?
ಎಸ್ ಜನ ಆಮೇನ್ ಅಂತೀರ?
ஆமென். நான் பேசுற வார்த்தை
ನಾನು ಮಾತನಾಡುವಂತ ಒಂದು ಮಾತು
ஹோலி ஸ்பிரிட்டுக்கு ஹர்ட் ஆகுதுன்னா பேசாதீங்க.
ಪರಿಶುದ್ಧಾತ್ಮನಿಗೆ ಅದು ನೋವನ್ನುಂಟು ಮಾಡ್ತದೆ ಅಂದ್ರೆ ಮಾತಾಡಬೇಡಿ.
ஆமென். ஹல்லேலூயா.
ಹಾಲೆಲೂಯ.
எத்தனை பேர் ஆமென் அது எனக்கு தேவையில்லை பிரதர்.
ಎಷ್ಟ್ ಜನ ಆಮೇನ್ ಅಂತೀರ? ಅದು ನನಗೆ ಅಗತ್ಯನೇ ಇಲ್ಲ brother.
Even if everyone say I am defeated, let them say it.
ಎಲ್ಲರೂ ನಾನು ಸೋತು ಹೋಗಿದ್ದೇನೆ ಎಂಬುದಾಗಿ ಹೇಳಿದ್ರು ಕೂಡ ಅವ್ರು ಹೇಳ್ಕೊಳ್ಳಿ.
If everyone say ಇಷ್ಟು ಅನ್ಸ್ಕೊಂಡ್ರು ನಾಚಿಕೆ ಮಾನ ಮರ್ಯಾದೆ சூடு சொரணை ஒன்றும் கிடையாது உனக்குனாலும் கவலையே படாதீங்க. உங்களுக்குள்ள வாழுகிறவரை சம்பாதிக்க எல்லாமே குப்பை என்று எண்ணிடுங்க.
ನಿಮಗೆ ಯಾರಾದ್ರೂ ಇಷ್ಟು ಅನ್ಸ್ಕೊಳ್ತಾ ಇದ್ರು, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ಎಂಬುದಾಗಿ ಟೀಕಿಸ್ತಾ ಇದ್ರು ಕೂಡ, ನಿಮ್ಮ ಒಳಗಡೆ ಇರುವಂತವನನ್ನ ಸಂಪಾದಿಸಿಕೊಳ್ಳುವುದಕ್ಕಾಗಿ ಬೇರೆ ಎಲ್ಲವನ್ನ ಕಸವೆಂಬುದಾಗಿ ಎಣಿಸಿ.